रणीयं मनसा स्मरणीयं स्वचासततं स्मरणीयं स्वच सासततं स्मरणीयं लोकहितं मम करणीयं लोकहितं

ತ್ರೀಣಿ ಅವ್ರು ಹೇಳ್ಬೇಕಾದ್ರೆ ಬೇರೆಯವ್ರೆಲ್ಲ ಮನ್ಸಲ್ಲೇ ಹೇಳ್ಕೊಬೇಕು ಸೀನ್ ಜೋರಾಗಿ ಹೇಳ್ಬಾರ್ದು ನಾನು ಯಾರ ಕಡೆ ಬೆರಳು ತೋರ್ತೀನೋ ಅವ್ರು ಮಾತ್ರ ಜೋರಾಗಿ ಹೇಳ್ಬೇಕು ಬೇರೆಯವ್ರೆಲ್ಲ ಏನ್ ಮಾಡ್ಬೇಕು ಸೈಲೆಂಟ್ ಆಗಿ ಮನ್ಸಲ್ಲಿ ಹೇಳ್ಕೊಬೇಕು ಮನ್ಸಲ್ಲಿ ಅವಾಗ ನಿಮ್ಗೆಲ್ಲ ನೋಡಿ ಹತ್ತು ಈಗ ಹತ್ತು ಜನ ಹತ್ತು ನಂಬರ್ ಎಲ್ಲಾರು ರಿಪೀಟ್ ಆಗತ್ತ ಕರೆಕ್ಟಾ ಹತ್ತು ಸತಿ ಹೇಳಿರ್ತೀರಾ ಏಕಂ ಅದ್ರದ್ದು ಏಕಂ ಅದ್ರದ್ದು ಏಕಂ ಎಲ್ಲಾರು ಏನ್ಕೊಂಬ ಏ ನಾನು ಹೇಳ್ತೀನಿ ಆಮೇಲೆ ಅದ್ರದ್ದು